ಸೌದಿ ಅರೇಬಿಯಾದಲ್ಲಿ ಇದೀಗ ಭೀಕರ ರಸ್ತೆ ಅಪಘಾತ ನಡೆದಿದೆ. ಡೀಸೆಲ್ ಟ್ಯಾಂಕರ್ಗೆ ಬಸ್ ಡಿಕ್ಕಿ ಹೊಡೆದಿದ್ದರಿಂದ ಬಸ್ನೊಳಗಿದ್ದ ನಲವತ್ತೆರಡು ಮಂದಿ ಭಾರತೀಯರು, ಅಂದ್ರೆ ನಾವು, ಸಜೀವ ದಹನ ಆಗಿದ್ದಾರೆ. ಆ ನಲವತ್ತೆರಡು ಮಂದಿ ಮಕ್ಕಾದಿಂದ ಮದಿನಾಗೆ ಹೋಗ್ತಾ ಇರ್ತಾರೆ. ಸೌದಿ ಅರೇಬಿಯಾದ ಮುಫೋರಿಯತನ್ ಅನ್ನೋ ಪ್ರದೇಶದ ಬಳಿ ಈ ದುರಂತ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿ ಇನ್ನೂ ಬರಬೇಕಾಗಿದೆ. ಮೃತಪಟ್ಟವರು ಎಲ್ಲರೂ ತೆಲಂಗಾಣದ ಮೂಲದವರು ಎಂದು ಮಾಹಿತಿ ಲಭ್ಯವಿದೆ. ಹಾಗಾದರೆ ಇದರ ಹಿಂದೆ ಯಾವುದಾದ್ರೂ ಷಡ್ಯಂತ್ರ ಇದೆಯಾ? ಸಂಪೂರ್ಣ ಮಾಹಿತಿಯನ್ನು ಕೇಳಲು ಮೊದಲು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇತ್ತೀಚೆಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಒಂದಿಷ್ಟು ಅಪಘಾತಗಳು ಆಗಿರೋ ಸುದ್ದಿ ನಿರಂತರವಾಗಿ ಬಂದವು. ಕರ್ನೂಲ್ ಬಸ್ ಅಪಘಾತವಂತೂ ನಿಜವಾಗ್ಲೂ ಅದು ದೊಡ್ಡ ಅಪಘಾತವೇ ಆಗಿತ್ತು. ಆಶ್ಚರ್ಯ ಎಂಬಂತೆ ಅದೇ ತೆಲಂಗಾಣದ ಬಸ್ ಒಂದು ಸೌದಿ ಅರೇಬಿಯಾದಲ್ಲಿ ಆಕ್ಸಿಡೆಂಟ್ ಆಗಿರೋ ವರದಿ ಇದೆ. ಮುಸ್ಲಿಂ ಸಮುದಾಯದವರು ಉಮ್ರಾಗೆ ಹೋಗಿರ್ತಾರೆ. ಅಂದ್ರೆ ಇದು ಹಜ್ ಅಲ್ಲ, ಹಜ್ ಬೇರೆ ಉಮ್ರಾ ಬೇರೆ. ಉಮ್ರಾ ಅಂದ್ರೆ ಮಕ್ಕಾ ಮದಿನಕ್ಕೆ ಅದೊಂದು ಯಾತ್ರೆ ಅಂತ ಹೇಳ್ಬಹುದು. ಉಮ್ರಾ ಮಾಡೋದಕ್ಕೆ ಯಾವಾಗ ಬೇಕಾದ್ರೂ ಹೋಗ್ಬಹುದು. ಆದ್ರೆ ಹಜ್ ಮಾಡ್ಬೇಕು ಅಂದ್ರೆ ನಿರ್ದಿಷ್ಟವಾದ ಅದರದೇ ಒಂದು ಟೈಮ್ ಇರುತ್ತೆ. ಬಕ್ರೀದ್ ಸಂದರ್ಭದಲ್ಲಿ ಹಜ್ ಅನ್ನ ಮಾಡ್ತಾರೆ. ಉಮ್ರಾಗೆ ಮನಸ್ಸಿಗೆ ಬಂದ ಕ್ಷಣ ಮುಸ್ಲಿಂ ಸಮುದಾಯದವರು ಹೋಗುವುದು ಉಂಟು. ಹೀಗೆ ಹೋದವರು ಮಕ್ಕಾ ನೋಡ್ಕೊಂಡು ಮದೀನಕ್ಕೆ ಬಸ್ ನಲ್ಲಿ ಹೋಗುವಾಗ ನಡುವೆ ಒಂದು ಮಿಫ್ರಿಯಾ ಅನ್ನೋ ಒಂದು ಪ್ರದೇಶ ಇದೆ. ಇಲ್ಲಿ ಬೆಳಗಿನ ಜಾವ ಒಂದೂವರೆ ಸುಮಾರಿಗೆ ಆಕ್ಸಿಡೆಂಟ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ಬಸ್ ನಲ್ಲಿದ್ದ ಪ್ರಯಾಣಿಕರು ಅಂದ್ರೆ ಉಮ್ರಾ ಯಾತ್ರಿಕರು ನಿದ್ರೆಯಲ್ಲಿ ಜಾರಿರ್ತಾರೆ. ಆ ಸಂದರ್ಭದಲ್ಲಿ ಡೀಸೆಲ್ ಟ್ಯಾಂಕಿಗೆ ಬಸ್ ಒಂದು ಡಿಕ್ಕಿ ಹೊಡೆಯುತ್ತದೆ. ಧಗ ಧಗನೆ ಅಂತ ಬೆಂಕಿ ಹತ್ಕೊಳ್ತದೆ. ಹೊರನಿದ್ದೆಯಲ್ಲಿ ಎಚ್ಚರಾದ ಅವರುಗಳಿಗೆ ಹೊರಗಡೆ ತಪ್ಪಿಸ್ಕೊಳ್ಳೋಕೆ ಟೈಮೇ ಸಿಗಲ್ಲ. ಹೀಗಾಗಿ ಒಟ್ಟು ನಲವತ್ತೆರಡು ಮಂದಿ ಜೀವಂತ ದಹನ ಆಗಿರ್ತಾರೆ. ಅಪರಾಧ ತೀವ್ರತೆಗೆ ಬಸ್ ಸಂಪೂರ್ಣವಾಗಿ ಭಸ್ಮ ಆಗಿದೆ. ಒಂದ್ ಕಡೆ ಅನೇಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಗಾಯಗೊಂಡವರನ್ನ ಸಮೀಪದ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗುತ್ತದೆ. ರಕ್ಷಣಾ ಸಿಬ್ಬಂದಿಗಳು ಮತ್ತು ಸ್ಥಳೀಯ ಪೊಲೀಸರು ಅಲ್ಲಿ ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡುತ್ತಿದ್ದಾರೆ. ಮೃತರಲ್ಲಿ ಕನಿಷ್ಠ ಹನ್ನೊಂದು ಮಹಿಳೆಯರು, ಹತ್ತು ಮಕ್ಕಳಿದ್ರಂತೆ. ಸಾವನ್ನು ಹಪ್ಪಿದ ಉಮ್ರಾ ಯಾತ್ರಿಕರ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬರಬೇಕಾಗಿದೆ. ಅವರೆಲ್ಲ ಯಾರು, ಯಾವನೂರು ಅಂತ ಈಗಾಗಲೇ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನಲವತ್ತೆರಡು ಮಂದಿ ತೆಲಂಗಾಣದವರು, ಇನ್ನು ಹೆಚ್ಚಿನವರು ಹೈದರಾಬಾದ್ನವರು ಎಂದು ಹೇಳಲಾಗಿದೆ. ರಿಯಾದ್ನಲ್ಲಿರೋ ಭಾರತೀಯ ರಾಯಭಾರಿ ಕಚೇರಿ ಜೊತೆಗೆ ಸಂಪರ್ಕದಲ್ಲಿ ಇದ್ದೇವೆ ಅಂತ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಅವರು ಹೇಳಿದ್ದಾರೆ. ಹಾಗೆ ದೆಹಲಿಯಲ್ಲಿರುವ ಅಧಿಕಾರಿಗಳಿಗೆ ರಾಯಭಾರಿ ಕಚೇರಿ ಅಧಿಕಾರಿಗಳ ಜೊತೆಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಅಸದುದ್ದೀನ್ ಅವರು ಒಂದು ಸಂತಾಪವನ್ನು ಸೂಚಿಸಿದ್ದಾರೆ. ಮೃತರ ದೇಹಗಳನ್ನ ಭಾರತಕ್ಕೆ ತರಬೇಕು ಮತ್ತು ಗಾಯಗೊಂಡವರಿಗೆ ಸೂಕ್ತ ಟ್ರೀಟ್ಮೆಂಟ್ ಕೊಡಬೇಕು ಅಂತ ವಿನಂತಿಯನ್ನ ಭಾರತ ಸರ್ಕಾರಕ್ಕೆ ಮಾಡಿಕೊಂಡಿದ್ದಾರೆ. ಇದು ಈ ತನಕದ ಮಾಹಿತಿಯಾಗಿದೆ. ಇನ್ನು ಹೆಚ್ಚಿನ ಎಪಿಸೋಡ್ಗಳನ್ನ ಮುಂದಿನ ವಿಡಿಯೋದಲ್ಲಿ ಕೊಡೋಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ, ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿ.
ನಿಮ್ಮದೇನೇ ಅನಿಸಿಕೆ ಅಭಿಪ್ರಾಯ ಇದ್ದರೂ ಕಾಮೆಂಟ್ ಮೂಲಕ ತಿಳಿಸಿ.
ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.